ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಅಸೆಂಬ್ಲಿ ನಡೀತಾ ಇರೋದ್ರಿಂದ ನಾನು ಇಲ್ಲಿ ಹೊರಗಡೆ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ ಆರ್ ಸಿ ಬಿ ಸಂಭ್ರಮಾಚರಣೆ ಮಾಡಿದ್ರಲ್ಲ ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ ನಮ್ಮ ಪರಮೇಶ್ವರ ನಿನ್ನೆ ಉತ್ತರ ಕೊಟ್ಟಿದ್ರೆ ನಾನು ಇವತ್ತು ಉತ್ತರ ಕೊಟ್ಟಿದ್ದೀನಿ ಬಹಳ ಮುಖ್ಯವಾಗಿ ಇವತ್ತು ಅನೌನ್ಸ್ ಮಾಡೋದು ಈ ಬಾರಿ ವಿಶ್ವವಿಖ್ಯಾತ ದಸರಾ ಮಹೋತ್ಸವ ಉದ್ಘಾಟನೆಯನ್ನು ಬೂಕರ್ ಪ್ರಶಸ್ತಿ ವಿಜೇತರಾದಂಥ ಶ್ರೀಮತಿ ಬಾನು ಮುಸ್ತಾಕ್ ಅವರು ಉದ್ಘಾಟನೆ ಮಾಡಲಿದ್ದಾರೆ ಬಾನು ಮುಸ್ತಾಕ್ ಅವರು ಅವರಿಗೆ ಕೃತಿ ಹೃದಯ ದೀಪ ಹೃದಯ ದೀಪ ಕೃತಿಗೆ ಭೂಕರ್ ಪ್ರಶಸ್ತಿ ಸಿಕ್ಕಿದೆ ಕರ್ನಾಟಕದ ಒಬ್ಬ ಮಹಿಳೆಗೆ ಭೂಕರ್ ಪ್ರಶಸ್ತಿ ಸಿಗ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷ ಆಗಿದೆ ಹಾಗಾಗಿ ಹೋರಾಟದ ಹಿನ್ನೆಲೆಯಿಂದ ಬಂದಂಥವರು ಶ್ರೀಮತಿ ಬಾನು ಮುಸ್ತಾಕ್ ಅವರು ರೈತ ಸಂಘದಲ್ಲಿ ಕೆಲಸ ಮಾಡಿದರು ಕನ್ನಡ ಚಳುವಳಿಯಲ್ಲಿ ಕ ಕೆಲಸ ಮಾಡಿದರು ಎಲ್ಲ ಪ್ರಗತಿಪರ ಚಿಂತಕರು ಸೊ ಇಂಥವರನ್ನು ಈ ಸಾರಿ ಮಹಿಳೆಯನ್ನು ದಸರಾ ಮಹೋತ್ಸವ ಉದ್ಘಾಟನೆಗೆ ಆಹ್ವಾನ ಮಾಡಿದ್ದೀವಿ ನಾನು ಕೂಡ ಅವ್ರ ಜೊತೆಯಲ್ಲಿ ಮಾತಾಡಿದ್ದೇನೆ ದಸರಾ ಇಪ್ಪತ್ತ ಎರಡು ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಪ್ರಾರಂಭ ಆಗುತ್ತೆ ಈ ಸಲ ಹನ್ನೊಂದು ದಿನ ದಸರಾ ನಡೀತದೆ ಶಾಸ್ತ್ರದ ಪ್ರಕಾರ ನವದಶಮಿ ಎಲ್ಲ ಇದೆ ದಶಮಿ ಎಲ್ಲ ಹನ್ನೊಂದು ದಿನ ದಸರಾ ನಡೀತದೆ ಸೊ ವಿಜಯದಶಮಿ ಹನ್ನೊಂದನೇ ದಿನಕ್ಕೆ ನಡೀತದೆ ಅಕ್ಟೋಬರ್ ಎರಡನೇ ತಾರೀಕು ವಿಜಯದಶಮಿ ದಿನ ಸೊ ಭಾನು ಮುಸ್ತಾಕ್ ಅವರಿಗೆ ಅವರನ್ನ ಗೌರವದಿಂದ ನಮ್ಮ ಜಿಲ್ಲಾ ಆಡಳಿತದವರು ಆಹ್ವಾನ ಕೊಡ್ತಾರೆ ಹಾಂ ಕೊಟ್ಟಿದ್ದಾರೆ ಏರ್ ಶೋಗೆ ಅನುಮತಿ ಕೊಟ್ಟಿದ್ದಾರೆ ನಾನು ಪತ್ರವರ್ಧಿನಿ ರಾಜನಾಥ್ ಸಿಂಗ್ ಅವ್ರಿಗೆ ಅವ್ರನ್ನೂ ಕೂಡ ದಸರಾ ವೀಕ್ಷಣೆಗೆ ಬರಬೇಕು ಅಂತೇಳಿ इन्वैट में श्रीमती बानू मुश्ता फ्रम हासन इस गोइंग टू इनाग्रेट The world famous Dasara Mahotsava this year. Dasara Mahotsava will be inaugurated on 22nd August, I mean September, 22nd September of 2025. 2020, 2025. And uh, Dashmi will be held on 11th day this year. It's a special occasion. Will be on 2nd of October. शीशे, भूकर, हाँ, अवार्डी बना, अवार्डी, हाँ, भूकर प्रेस, भूकर प्रेस आवार्ड, भूकर, अवार्डी, सर राजनाथ सिंह यू हैव आल्सो इनवाइटेड राजनाथ सिंह, इश इनवाइटेड Sir, yeah. uh, have you seen this? Have you see this? You have already tweeted, sir, related to the bill tabled by Mr. Amit in Parliament. Whoever the PM, CM, whoever convicts for 30 days, he will be removed from the place. Who? The, sir, the bill has been tabled in the Parliament. Parliament, Parliament. Bill to yes, to the Prime the Bill has been removed. I mean, uh, introduced on the floor of the house, but uh, it has been referred to. हाउस कमिटी अलग गोति राहुल गांधी जी राहुल गांधीजी टूक पदयात्रा फॉर सिक्सटीन डेजा इन बिहार ಜೈನ್ ದಿ ಪಾದಯಾತ್ರ ಆನ್ ಟ್ವೆಂಟಿ ನೈನ್ತ್ ಆಫ್ ದಿ ಸ್ಮಲ್ ರಾಹುಲ್ ಗಾಂಧಿಯವರು ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ಅವರು ಬಿಹಾರ್ನಲ್ಲಿ ಮತ ಅಕ್ರಮ ನಡೆದಿರೋದ್ರ ಬಗ್ಗೆ ಪಾದಯಾತ್ರೆ ಕೈಗೊಂಡಿದ್ದಾರೆ ಅವರು ಹದಿನಾರು ದಿನಗಳ ಕಾಲ ಪಾದಯಾತ್ರೆ ಮಾಡ್ತಾರೆ ಸುಮಾರು ಸಾವಿರದ ಮುನ್ನೂರು ಕಿಲೋಮೀಟರ್ ಪಾದಯಾತ್ರೆ ಮಾಡ್ತಾ ಇದ್ದಾರೆ ನಾನು ಒಂದು ದಿನ ಪಾದಯಾತ್ರೆಯಲ್ಲಿ ಭಾಗವಹಿಸಬೇಕು ಅಂತ ತೀರ್ಮಾನ ಮಾಡಿ ಇಪ್ಪತ್ತೊಂಬತ್ತನೇ ತಾರೀಕು ಈ ತಿಂಗಳು ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕು ನಾನು ಆ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದೇನೆ ರಾಹುಲ್ ಗಾಂಧಿ ಅವರಿಗೆ ಶುಭ ಕೋರ್ಲಿಕ್ಕೋಸ್ಕರ ಓದ್ತಾ ಆಗಿದೆ ಸರ್ ಸರ್ ವೀರೇಂದ್ರ ಪಪ್ಪಿಯವ್ರಿಗೆ ಗಣೇಶ